ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಾದಮೇಲೆ ನನ್ನ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಾದಮೇಲೆ ಪಕ್ಕದಲ್ಲಿರುವಂಥ ಹೈ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ವಿಡಿಯೋ ತೋರ್ಸೋಕೆ ಹೊರಟಿದ್ದೀನಿ ಅಂತ ಹೇಳಿ. ಇವತ್ತಿನ ವಿಡಿಯೋ ಬಂದು ಕೃಷಿ ಮೇಳದ ವಿಡಿಯೋ ಆಗಿರುತ್ತೆ. ವಿ ಸಿ ಫಾರ್ಮಲ್ಲಿ ನಡೆಯುವಂಥ ಕೃಷಿ ಮೇಳದ ವಿಡಿಯೋನ ನಿಮ್ಮ ಮುಂದೆ ತೋರ್ಸೋದಕ್ಕೆ ಹೊರಟಿದ್ದೀನಿ.
ಏ ಒಳ ಹೊಂಟೋಗಿರ್ಬೇಕು.
Krushi Mela twenty twenty five ಕ್ವಿಕ್ಕಾಗಿ ಹೇಗಿರುತ್ತೆ ಅಂತ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಮಂಡ್ಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯವು ಅಸ್ತಿತ್ವಕ್ಕೆ ಬಂದ ನಂತರ ಇದೇ ಮೊದಲ ಬಾರಿಗೆ ಮೂರು ದಿನಗಳ ಕಾಲ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಇದಕ್ಕಾಗಿ ವಿ ಸಿ ಫಾರಂ ಕೂಡ ಸಜ್ಜಾಗಿದೆ. ಡಿಸೆಂಬರ್ ಐದರಿಂದ ಏಳನೇ ತಾರೀಕುವರೆಗೆ ಈ ಕೃಷಿ ಮೇಳ ನಡೆಯುತ್ತೆ. ಈ ಮೇಳದಲ್ಲಿ ವಿ ವಿಶ್ವವಿದ್ಯಾನಿಲಯ ವ್ಯಾಪ್ತಿಯ ಐದು ಜಿಲ್ಲೆಗಳ ಸಾವಿರಾರು ರೈತರು ಪಾಲ್ಗೊಳ್ಳಲಿದ್ದಾರೆ. ಕೃಷಿ ಮೇಳಕ್ಕೆ ಎಂಟರ್ ಆಗ್ತಿದ್ದಂಗೆ ನಮಗೆ ಮೊದಲು ನೋಡ ಸಿಗೋದು ಭತ್ತದ ತಳಿಗಳು, ರೋಗ ಬಂದಿರೋದು ಮತ್ತು ಅದರ ಅಧ್ಯಯನ ಮಾಡಿರೋದು ವಿವಿಧ ಭತ್ತದ ತಳಿಗಳು. ನಿಜವಾಗ್ಲೂ ಇಷ್ಟು ಥರ ವೆರೈಟಿ ಭತ್ತದ ತಳಿಗಳಿದೆ ಅಂತ ನೋಡೋದಕ್ಕೆ ತುಂಬಾ ಆಶ್ಚರ್ಯ ಅನಿಸುತ್ತೆ. ಈ ಬಾರಿ ಕೃಷಿ ಮೇಳದಲ್ಲಿ ಮುನ್ನೂರೈವತ್ತರಿಂದ ನಾನ್ನೂರು ವಿವಿಧ ಬೆಳೆಗಳ ತಳಿ ಪರಿಚಯಿಸಲಾಗುತ್ತದೆ. ವಸ್ತು ಪ್ರದರ್ಶನದಲ್ಲಿ ಒಟ್ಟು ಮುನ್ನೂರೈವತ್ತು ಮಳಿಗೆಗಳನ್ನು ತೆರೆಯಲಾಗಿದೆ. ರೈತರಿಗೆ ಎಲ್ಲ ರೀತಿಯ ಮಾಹಿತಿಗಳು ಒಂದೇ ಸೂರಿನಡಿ ಸಿಗುವಂತೆ ವ್ಯವಸ್ಥೆನ ಮಾಡಲಾಗಿದೆ. ಇನ್ನು ಈ ಹಸಿರು ನೆಟ್ಟೊಳಗೆ ಮನೆ ರೀತಿ ಮಾಡಿರೋ ಕಡೆ ತುಂಬ ಗಿಡಗಳನ್ನ ನಾವು ನೋಡ್ಬೋದು. ಏಲಕ್ಕಿ, ಪಲಾವ್ ಎಲೆ, ಮಾವು, ಆಮೇಲೆ ಎಷ್ಟೊಂದು ರೀತಿ ಸಸಿಗಳನ್ನ ಇಲ್ಲಿ ನೋಡೋದಕ್ಕೆ ಇಟ್ಟಿದ್ರು. ಕಬ್ಬಿನ ಸಸಿಗಳು, ಅಡಿಕೆ ಸಸಿಗಳು ಎಲ್ಲನೂ ಇಲ್ಲಿ ನೋಡ್ಬೋದು ನಾವು. ಇನ್ನು ಈ ವರ್ಷದ ಕೃಷಿ ಮೇಳದ ವಿಶೇಷತೆ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಿಡುಗಡೆಯಾದ C S V twenty seven ಧಾನ್ಯದ ಜೋಳದ ತಳಿ, K B S H seventy eight ಸೂರ್ಯಕಾಂತಿ ಸಂಕೀರ್ಣ ತಳಿ, ಚಾಮರಾಜನಗರ ಕಪ್ಪು ಅರಿಶಿಣ ತಳಿ, C H N B T one, I I S R Pratibha ಎಂಬ ಅರಿಶಿನ ತಳಿಯನ್ನು ಕೃಷಿ ಮೇಳದಲ್ಲಿ ರೈತರಿಗೆ ಪರಿಚಯ ಪರಿಚಯಿಸಲಾಗುತ್ತೆ. ಈಗ ಹೇಳಿದ್ನಲ್ಲ, ಇಷ್ಟು ಹೊಸ ತಳಿಗಳನ್ನ ರೈತರಿಗೆ ಈ ಸರಿ ಪರಿಚಯಿಸ್ತಾ ಇದ್ದಾರೆ. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು ಒಂದೊಂದು ಸಾಲಲ್ಲಿ ಕಾಣಿಸ್ತಿರೋದು ಕೂಡ ಒಂದೊಂದು ಭತ್ತದ ತಳಿ. ಎಷ್ಟು ಕಷ್ಟಪಟ್ಟಿರಬೇಕು ಇದನ್ನೆಲ್ಲ ನಮಗೆ ಪ್ರದರ್ಶನಕ್ಕಿಡೋಕ್ಕೆ ಅಂತಲೇ ಯೋಚನೆ ಮಾಡಿದ್ರೆ ನಿಜಾನೇ ಗ್ರೇಟ್ ಅಂತ ಅನಿಸುತ್ತೆ. ಈ ರೀತಿ ಮಾಡಿರುವಂಥ ಕಾಲೇಜು ಕಾಲೇಜಿನವರಿಗೂ ಮತ್ತು ರೈತರಿಗೂ ತುಂಬಾ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇನ್ನು ಈ ಕಡೆ ಕೃಷಿ ಯಂತ್ರೋಪಕರಣಗಳ ವಸ್ತು ಪ್ರದರ್ಶನ ಇತ್ತು.
ಕೃಷಿ ಯಂತ್ರೋಪಕರಣಗಳ ರೋಟರಿ ವೀಡರ್, ಡ್ರಮ್ ಸೀಡ್ ಇದು.
ಪೈರ್ ಅದೇ ಹುಡ್ತದೆ.
ಇದು ಕೀಳಲ್ಲ, ಅದಕ್ಕೆ ಸಪೋರ್ಟು ಕದ್ರಷ್ಟು ಕದರ್ತದೆ.
ಹಾ,
ಈಗ ನೆಕ್ಸ್ಟ್ ಸಾಲ್ಗೆ ಎತ್ತಾಕತ್ತಿರಲ್ಲ, ಎತ್ತಾಕೊಂಡಾಗ ಈ ವೀಲ್ ಸೇರ್ಸಿ ಅದ್ರಲ್ಲಿ ಹಾಕಬೇಕು.
ಇದು ಮಾತ್ರ ಇದು ಮಾತ್ರ ಕದ್ರೋದಾ? ಹಾ, ತಿರ್ಗಿಸ್ಕೊಳ ಹೆಂಗೆ ಅಂತ ಈಗೇನು?
ಎತ್ ಮಡಿಕೋಬೇಕು, ಎತ್ ಮಡಿಕೋಬೇಕು,
ಹಾ, ಎತ್ತ ಎತ್ತಕ್ಕದ್ದ ಈಸಿಯಾಗಿ ಸುಲಭವಾಗಿ.
ಆರಾಮಾಗಿ ಎತ್. ಅವರು ಅಂದ್ರೆ ಅವ್ರು ಮಾಡೋರ ಮೇಲೆ ಡಿಪೆಂಡು.
ಅಲ್ಲ, ಒಂದೆರಡು ದಿನ ಬೇಕಾ?
ಏ ಇಲ್ಲ ಇಲ್ಲ, ಒಂದು ಒಂದು ಚಾರ್ಜ್ಗೆ ಒಂದು ಮೂರು ಅವರು.
ಈ ವರ್ಷ ಕೃಷಿ ಮೇಳ ಆಯೋಜನೆ ಮಾಡೇ ಮಾಡ್ತಾರೆ. ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ರೈತರಿಗೆ ತುಂಬಾ ಅನುಕೂಲ ಆಗೋ ರೀತಿಯಲ್ಲಿ ಇಲ್ಲಿ ಕೃಷಿ ಯಂತ್ರೋಪಕರಣಗಳಿದ್ವು.
ಕಟಾವಿನ ಯಂತ್ರೋಪಕರಣಗಳು.
ಕೆಲವೊಂದು ಹೆಸರು ಗೊತ್ತು, ಕೆಲವೊಂದು ಹೆಸರು ಗೊತ್ತಿಲ್ಲ.
ಹುಲ್ಲು ತರಗು ಕಂತೆ ಕಟ್ಟುವ ಸಾಧನ. ಶ್ರೀ ತ್ಯಾಜ್ಯ.
ಈ ಕೃಷಿ ಮೇಳದ ಮೂಲ ಉದ್ದೇಶ ರೈತರಿಗೆ ಅನುಕೂಲ ಮಾಡಿಕೊಡುವಂಥದ್ದು, ಬೆಳೆಗಳ ಬಗ್ಗೆ ಮಾಹಿತಿ, ಹೊಸ ಹೊಸ ತಳಿಗಳ ಆವಿಷ್ಕಾರ, ಯಂತ್ರಗಳನ್ನ ಸಬ್ಸಿಡಿ ದರದಲ್ಲಿ ರೈತರಿಗೆ ತಲುಪುವಂತೆ ಮಾಡೋದಾಗಿರುತ್ತೆ. ಇದರನ್ನ ಇದರ ಉಪಯೋಗವನ್ನು ರೈತರು ಪಡ್ಕೋಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇಲ್ಲಿ ಯಂತ್ರಗಳ ಮಾಡೆಲ್ಗಳೆಲ್ಲನೂ ಚಿಕ್ಕ ಚಿಕ್ಕ ಆಟ ಸಾಮಾನು ರೂಪದಲ್ಲಿ ಇಟ್ಟಿದ್ರು. ನಾವು ಈ ನೋಡ್ತಿರುವಂಥ ಕೃಷಿ ಮೇಳವನ್ನು ಒಂದು ದಿನದಲ್ಲಿ ನಾವು ನೋಡಿ ಮುಗಿಸ್ಬಿಡ್ತೀವಿ. ಇಷ್ಟು ಚಂದವಾಗಿ ಏರ್ಪಾಡು ಮಾಡೋದಕ್ಕೆ ಇದರ ಹಿಂದಿನ ಪರಿಶ್ರಮ ಒಂದು ವರ್ಷದ್ದಾಗಿರುತ್ತದೆ. ಮೈಸೂರು ಮಂಡ್ಯ ಭಾಗದಲ್ಲಿ ಕೃಷಿ ಮೇಳ ನಡೆಯೋದು ಮಂಡ್ಯ ಜಿಲ್ಲೆ ವಿ ಸಿ ಫಾರ್ಮಲ್ಲಿ ಮಾತ್ರ ಅಂತ ಹೇಳ್ಬೋದು.
ನಮ್ದು ದನ ಕಟ್ಟಿದ್ದೀವಿ, ನೋಡ್ಕೊಂಡು ಹೋಗ್ರಿ ಒಳಗೆ. ಹಳ್ಳಿಕಾರು. ಹ್ಮ್. ನಾವು ಗಂಡನ್ನು ಕರ್ಕೊಬಂದು ಹಳ್ಳಿಲಿ ಸೆಟ್ಲ್ ಆಗಿದ್ದೀವಿ, ರೈತರಾಗಿರ್ಬೇಕು ಅಂತ.
ಕೆಲವೊಂದು ನಾನು ಮಾತಾಡಿರೋ ಕ್ಲಿಪ್ನ ಹಾಗೆ ಹಾಕಿದ್ದೀನಿ, ಅದನ್ನು ಮ್ಯೂಟ್ ಮಾಡೋಕ್ಕೆ ಹೋಗಿಲ್ಲ. ಯಾರೋ ಅಂಕಲ್ಲು ರೈತರ ಬಗ್ಗೆ ವಿಚಾರಿಸ್ಬೇಕಾದ್ರೆ ನಡೆದಂಥ ಕಾನ್ವರ್ಸೇಷನ್ ಅದು. ವಿ ಸಿ ಫಾರ್ಮ್ನಲ್ಲಿ ಆಯೋಜಿಸಿರುವ ಕೃಷಿ ಮೇಳದಲ್ಲಿ ಈ ಬಾರಿ ಅರವತ್ತು ಎಕರೆ ಪ್ರದೇಶದಲ್ಲಿ ವಿವಿಧ ಬೆಳೆಗಳನ್ನು ಬೆಳೆದು ರೈತರಿಗೆ ಸಮರ್ಪಕ ಮಾಹಿತಿ ನೀಡುವ ಮೂಲಕ ಪ್ರೋತ್ಸಾಹಿಸಲಾಗ್ತಾ ಇದೆ. ಬೆಂಗಳೂರಿನ ಕೃಷಿ ಮೇಳ ಮೇಳದಲ್ಲಿ ನಿರೀಕ್ಷೆಗೂ ಮೀರಿದಂತೆ ಏಳುವರೆ ಲಕ್ಷ ಜನರು ಭಾಗವಹಿಸಿ ಗಮ ಗಮನ ಸೆಳೆದಿದ್ರು. ನಮ್ಮ ಮಂಡ್ಯದಲ್ಲಿಯೂ ಸುಮಾರು ಒಂದು ಆರು ಲಕ್ಷ ಜನ ಭಾಗವಹಿಸುವ ಅಂದಾಜಿದೆ ಎಂದು ನಮ್ಮ ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಈ ಬಾರಿ ಕೃಷಿ ಮೇಳದಲ್ಲಿ ಐದು ಜಿಲ್ಲೆಗಳಿಂದ ಒಟ್ಟು ಹತ್ತು ಜನ ಜಿಲ್ಲಾ ಮಟ್ಟದ ಪ್ರಗತಿಪರ ರೈತ ರೈತ ಮಹಿಳೆ ಪ್ರಶಸ್ತಿ ಮತ್ತು ಐವತ್ತೈದು ಯುವ ರೈತ ಹಾಗೂ ಯುವ ರೈತ ಮಹಿಳೆಯರಿಗೆ ತಾಲೂಕು ಮಟ್ಟದ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ ಎಂದು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಪ್ರ ಪ್ರಶಸ್ತಿನೂ ಕೂಡ ಪ್ರದಾನ ಮಾಡಿದ್ದಾರೆ. ಆಗ ನೋಡಿದಂಥ ವಿಡಿಯೋಲಿ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ತೊಗರಿ ಕಾಳು, ಅರಿಶಿನ ಮತ್ತು ಹತ್ತಿ ಬೆಳೆಗಳನ್ನ ನಾವು ನೋಡ್ಬೋದು. ಪಕ್ಕದಲ್ಲಿ ಜೋಳನೂ ಕೂಡ ಇದೆ. ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆದು ಇಲ್ಲಿ ರೈತರಿಗೆ ಉಪಯುಕ್ತವಾಗುವಂಥ ಕೆಲಸವನ್ನು ನಮ್ಮ ಕೃಷಿ ವಿಶ್ವವಿದ್ಯಾಲಯದವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲನೂ ನಾವು ನೋಡೋದಕ್ಕೆ ಒಂದು ಕಡೆ ಸಿಗುತ್ತೆ ಅಂತಂದರೆ ಅದು ಕೃಷಿ ಮೇಳದಲ್ಲಿ ಮಾತ್ರ. ಕೆಲವೊಂದು ಗಿಡಗಳನ್ನ ನಾವು ನೋಡೇ ಇರೋದಿಲ್ಲ.
ಇಲ್ಲಿ ನಾವು ನೋಡೋದಕ್ಕೆ ಸಿಗ್ತಿರೋದು ನಮ್ಮ ಖುಷಿ. ಈಗ ಇಲ್ಲಿ ಸೂರ್ಯಕಾಂತಿ ಗಿಡಗಳನ್ನ ನೋಡ್ಬೋದು. ಸೂರ್ಯಕಾಂತಿ ಹೊಸ ತಳಿ ಕೂಡ ಪರಿಚಯಿಸಿದ್ದಾರೆ. ಈ ಕಡೆ ಈ ಕಡೆ ಎರಡು ಕಡೆನೂ ಇದೆ. ಸೂರ್ಯ ಇರೋ ಕಡೆಗೆ ಸೂರ್ಯಕಾಂತಿ ತಿರುಗಿರುತ್ತೆ ಅಂತ ಕೇಳ್ಪಟ್ಟಿದ್ದೆ, ಬಟ್ ಇಲ್ಲಿ ಅದು ಹಂಗನ್ನಿಸ್ತಾ ಇಲ್ಲ.
ಆ ಕಡೆ ತಿರುಗುತ್ತೆ ಅಂತಾರೆ, ಬಟ್ ಇದೆಲ್ಲ ಒಂದೊಂದ್ ಕಡೆ ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದೆ.
ಎಲ್ಲ ಬೆಳೆಗಳ ಕಡೆನೂ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳನ್ನ ಇನ್ಫಾರ್ಮೇಷನ್ ಕೊಡೋದಕ್ಕೆ ಕೂರಿಸಿದ್ರು. ನಾವು ಅವ್ರು ಬೈತಿದ್ರು, ಬೈಲಿಲ್ಲ, ಸೈಡ್ ಹೋಗಿ ಅಂತ ಇದ್ರು. ಗ್ಯಾಪಲ್ಲಿ ಒಂದೆರಡು ಫೋಟೋಸ್ ತೊಗೊಂಡ್ವಿ. ಸೂರ್ಯಕಾಂತಿ ಗಿಡಗಳು, ಎಲ್ಲ ರೀತಿ ಬೆಳೆಗಳನ್ನು ನಾವಿಲ್ಲಿ ನೋಡ್ಬೋದು. ಈ ಬಾರಿ ಕೃಷಿ ಮೇಳ ತುಂಬಾ ವಿಶೇಷವಾಗಿತ್ತು. ಈ ಬಾರಿ ಕೃಷಿ ಮೇಳಕ್ಕೆ ಮೊದಲನೇ ದಿನ ಕೃಷಿ ಸಚಿವರು ಮತ್ತು ನಮ್ಮ ಕರ್ನಾಟಕದ ಸಿ ಎಂ ಆಗಿರುವಂಥ ಸಿದ್ದರಾಮಯ್ಯವರು ಬಂದಿದ್ದರು. ಎರಡನೇ ದಿನ ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಮತ್ತು ನಿರ್ಮಲಾನಂದನಾಥ ಸ್ವಾಮೀಜಿಗಳು ಬಂದು ಕೃಷಿ ಮೇಳವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರುವಂತೆ ಮಾಡಿದ್ರು. ಕೃಷಿ ಮೇಳಕ್ಕೆ ಪ್ರವೇಶ ಉಚಿತ, ಆದರೆ ಊಟಕ್ಕೆ ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾಯಿದ್ರು. ಯಾರೋ ರೈತರು ಅದನ್ನು ಕುಮಾರಸ್ವಾಮಿಯವ್ರ ಹತ್ರ ಹೇಳ್ಕೊಂಡಾಗ ಕುಮಾರಸ್ವಾಮಿಯವರು ತಮಗೆ ಬಂದಿರುವಂಥ ಸ್ಯಾಲ್ರಿಯಲ್ಲಿ ಊಟಕ್ಕೆ ಖರ್ಚಾಗ್ತಿದ್ದಂತಹ, ಅಂದರೆ ನಾ ಎರಡನೇ ದಿನ ಹಾಗೂ ಮೂರನೇ ದಿನದ ಊಟಕ್ಕೆ ಖರ್ಚಾಗ್ತಿದ್ದಂಥ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ದುಡ್ಡನ್ನು ಅವರ ಸ್ಯಾಲರಿ ಅಕೌಂಟಿಂದ ಚೆಕ್ಕನ್ನು ಕಾಲೇಜಿನ ಮುಖ್ಯ ಕಾಲೇಜಿನ ಪ್ರಿನ್ಸಿಪಲ್ ಅಥವಾ ಮೇನ್ ಹೆಡ್ ಯಾರಿದ್ದಾರೆ ಅವರಿಗೆ ಕೊಟ್ಟರು. ಅದನ್ನು ಡೈರೆಕ್ಟಾಗಿ ಎಲ್ಲರೂ ನೋಡೋ ಹಾಗೆ ಕೊಟ್ಟರು. ಅದಕ್ಕೆ ಹೇಳೋದು ಕುಮಾರಣ್ಣ ಬಡವರ ಬಂಧು ಅಂತ.
ಗೈಸ್, ಇದೆಲ್ಲ ಏನು ಅಂತ ನಂಗೆ ಕೇಳಬೇಡಿ.
ನೋಡಿದಂಥದ್ದು ಮಲ್ನಾಡ್ ಗಿಡ್ಡ ಹಸುಗಳು ಮತ್ತು ಕುರಿಗಳನ್ನ ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ರು. ನೋಡೋದಕ್ಕೆ ತುಂಬಾ ಇತ್ತು ಈ ಸಲ ಕೃಷಿ ಮೇಳದಲ್ಲಿ. ಆದರೆ ನಮಗೇ ತುಂಬ ಕಡೆ ಹೋಗಿ ಡೀಟೇಲಾಗಿ ವೀಡಿಯೋ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅನಿಸಿತ್ತು. ನನಗೆ ತಿಳಿದ ಮಟ್ಟದಲ್ಲಿ ನಾನು ನಿಮಗೆ ವಿಚಾರನ ಹೇಳ್ತಾ ಇದ್ದೀನಿ. ನನ್ನ ಕೈಲಾದಷ್ಟು ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ, ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಭತ್ತದ ಸಸಿಗಳು ಮತ್ತು ಈಗ ನೋಡ್ತಿರುವಂಥದ್ದು ಟೊಮೆಟೊ ಸಸಿಗಳು, ಈ ಕಡೆ ನೋಡ್ತಿರುವಂಥ ಚೆಂಡು ಹೂವಿನ ಸಸಿಗಳು, ಎಲ್ಲ ರೀತಿಗಳಂಥ ಬೆಳೆಗಳನ್ನ ನಾವು ನೋಡ್ಕೊಂಡು ಬಂದ್ವಿ. ಎಲ್ಲನೂ ಡೀಟೇಲಾಗಿ ನನ್ನ ಹೆಸರು ಹೇಳೋದಕ್ಕಾಗಲಿಲ್ಲ. ಇಲ್ಲಿ ನೋಡ್ತಿದ್ದೀರಲ್ವ, ಎಲ್ಲರೂ ಹೋಗಿ ಹತ್ತತ್ರ ಅವ್ರಿಗೆ ಇಷ್ಟವಾದಂಥ ಬೆಳೆಗಳನ್ನ ಹತ್ರದಿಂದ ನೋಡಿ ವೀಕ್ಷಿಸಿ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ತಾ ಇದ್ರು. ಇದನ್ನು ತುಂಬ ವಿಶ್ಲೇಷಣೆಯಿಂದ ಹೇಳ್ತೀನಿ ಅಂತಂತಂದರೆ ಜಸ್ಟ್ ಒಂದು ಹತ್ತು ನಿಮಿಷ ಅಂತೂ ಸಾಕಾಗೋದಿಲ್ಲ, ಒನ್ ಅವರ್ ಎರಡು ಅವರ್ ಆದರೂ ಸಾಕಾಗೋದಿಲ್ಲ. ಈ ಕಡೆ ಮೀನುಗಳನ್ನ ಇಟ್ಟಿದ್ರು. ಮೀನುಗಳು ಕಾಣಿಸ್ತಿರ್ಲಿಲ್ಲ, ಸಣ್ಣ ಪುಟ್ಟ ಮೀನುಗಳು ಕಾಣಿಸ್ತಿದ್ವು. ನಾನು ಅದನ್ನು ವೀಡಿಯೋ ಮಾಡಿಕೊಂಡೆ. ಇದ್ರ ಪಕ್ಕ ಪರ್ಲ್ ಫಾರ್ಮಿಂಗ್ ಅಂತ ಹೊಸ್ದಾಗಿ ಬಂದಿದೆಯಂತೆ, ಅದು ಇದೆ.
ಚಿಪ್ಪು ಕಪ್ಪೆ ಚಿಪ್ಪಿನ ಕೃಷಿ.
ಓ, ಕಪ್ಪೆ ಚಿಪ್ಪು ಪರ್ಲ್ ಫಾರ್ಮಿಂಗ್ ಅಂತೆ ಕನ್ನ.
ಬೆನಿಫಿಟ್ಸ್ ಅಂದ್ರೆ ಮನೆ ಹತ್ರ ಹಾವುಗಳು ಬರಲ್ಲ, ಹಾವುಗಳು ಬರಲ್ಲ ಒಂದು. ಮತ್ತೆ ಯಾರು ಹೊಸಬ್ರು ಬಂದ್ರೆ ಬೇಗ ನಾಯ್ಸ್ ಮಾಡ್ತವೆ, ಅವಾಗ ಗೊತ್ತಾಗುತ್ತೆ ಯಾರು ಬಂದಿದ್ದಾರೆ.
ನೈಟ್ ಟೈಮಲ್ಲಿ ಯಾರು ಕಳ್ಳರು ಗಿಳ್ಳರು ಬಂದ್ರೆ ತೋಟದ ಮನೆಗಳಲ್ಲಿ ಹಚ್ಕೊಳ್ತವೆ.
ಹಾಕವೆ.
ಲಕ್ಷ್ಮಮ್ಮ, ಈ ತರದ ಹಾವು ಬರಲ್ವಂತೆ ನೋಡು.
ಒಂದ್ ನಾಯಿ ಸಾಕೋದು ಒಂದು, ಇದು ಸಾಕೋದು.
ಇದು ಬಂದು ಸಮಗ್ರ ಕೃಷಿ ಪದ್ಧತಿಯ ಮಾಡೆಲ್. ಇಲ್ಲಿ ಹಸುಗಳು ಕೂಡ ಇದೆ, ಅದನ್ನು ಸಪ್ರೇಟ್ ವೀಡಿಯೋದಲ್ಲಿ ಹಾಕ್ತೀನಿ. ಎಲ್ಲ ಹಸುಗಳು, ಹಳ್ಳಿ ಕಾರ್ಗಳ ಬಗ್ಗೆ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಬಾತುಕೋಳಿ ಬಗ್ಗೆ ಇವಾಗ ನೀವು ಮಾಹಿತಿ ತಿಳ್ಕೊಂಡ್ರಿ ಅಲ್ವಾ? ಇದಾಗಿತ್ತು ಕೃಷಿ ಮೇಳದ ಬೆಳೆಗಳ ಒಂದು ಪಾರ್ಟು. ಈಗಿಷ್ಟು ಬರೀ ಬೆಳೆಗಳ ಬಗ್ಗೆ ನೋಡಿದ್ರೆ, ನೆಕ್ಸ್ಟ್ ಪಾರ್ಟಲ್ಲಿ ಸ್ಟಾಲ್ಗಳ ಬಗ್ಗೆ ಮತ್ತು ಎಕ್ಸಿಬಿಷನ್ ಬಗ್ಗೆ ನಾನು ತೋರಿಸ್ತೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.